ನಮಸ್ಕಾರ ರೀ ಎಲ್ಲರಿಗೂ, Javari Utaಕ್ಕೆ ಸ್ವಾಗತ. ನಾ ಇವತ್ತು ಮಾಡಕತ್ತೀನಿ ರೀ ರಾಗಿ ಮುದ್ದೆ, ಅದು ಸ್ಪೆಷಲಿ ಮಸಾಲೆ ರಾಗಿ ಮುದ್ದೆ ಮಾಡಕತ್ತೀನಿ ರೀ. ಈಗ ರಾಗಿ ಹಿಟ್ಟು ಒಂದು ಪಾವು ಕೆ ಜಿ ತೊಗೊಂಡೇನಿ ರೀ, ನೀವು ಬೇಕಿದ್ದಷ್ಟು ತೊಗೊಳ್ರಿ. ಅದಕ್ಕೆ ಏನು ಮಾಡಿರಿ ಅಂತಂದ್ರೆ ತುಪ್ಪ ಹಚ್ಚಿ ಹುರಿರಿ, ಅಥವಾ ನಿಮಗೆ ತುಪ್ಪ ತಿನ್ನೋರಿಲ್ಲ ಅಂತಂದ್ರೆ ಎಣ್ಣೆ ಹಚ್ಚಿ ಹುರಿರಿ. ಆಮೇಲೆ ನಾ ಒಗ್ಗರಣೆ ಹಾಕಿ ತೋರ್ಸಾಕತ್ತೀನಿ ನೋಡಿರಿ. ಇಲ್ಲಿ ಗಾಣದಿನಿ ಒಂದು ಎರಡು ಚಮಚ ಹಾಕೀನಿ ರೀ. ಅದಕ್ಕೆ ಬೆಳ್ಳುಳ್ಳಿ ಮತ್ತು ಜೀರಿಗೆ ಎರಡೂ ಕುಟ್ಟಿದ್ದು ಅದಕ್ಕೆ ಹಾಕೀನಿ ರೀ. ನಂತರ ಒಂದು ಸ್ವಲ್ಪ ಏನು ಮಾಡೀನಪ್ಪ ಅಂತಂದ್ರೆ ಕರಿಬೇವು ಪೌಡ್ರ್ ಮಾಡಿಕೊಂಡು ಅದಕ್ಕೆ ಹಾಕಿ ಚಂದಂಗೆ ಸ್ಮೆಲ್ ಹೋಗುತನ ನಾ ಏನು ಮಾಡಕತ್ತೀನಪ್ಪ ಅಂತಂದ್ರೆ ಹುರಿಯಾಕತ್ತೀನಿ ರೀ. ಮತ್ತು ಅದ್ರೊಳಗೆ ಏನು ಮಾಡೀನಪ್ಪ ಅಂತಂದ್ರೆ ಖಾರ ಹಾಕಿದ್ದೀನಿ. ಮತ್ತು ರಾತ್ರಿ ಉಳ್ದದ್ದು ಬೇಕಿದ್ರೆ ಅನ್ನ ಹಾಕಿರಿ, ಇಲ್ಲಂತಂದ್ರೆ ಬಿಸಿದು ಮಾಡಿ ಹಾಕಿದ್ರು ನಡಿತೈತೆ ರೀ. ಅಲ್ಲಿ ಅನ್ನ ಹಾಕಿ ಏನು ಮಾಡಿದಪ್ಪ ಅಂತಂದ್ರೆ ತಿರುವ್ಯಾಡಿ ಮತ್ತು ಅದಕ್ಕೆ ಏನು ಮಾಡಿನಪ್ಪ ಅಂತಂದ್ರೆ ನಾನು ಸ್ವಲ್ಪ ಮೊಸರು ಹಾಕೀನಿ ರೀ. ಮೊಸರು ಹಾಕಿದ್ರೆ ಹುಳಿ ಆಗ್ತೈತಿ, ಚಂದ ಅನ್ನಿಸ್ತೈತಿ. ಅದ್ರ ಸಲುವಾಗಿ ನಾ ಏನು ಮಾಡಿನಪ್ಪ ಅಂತಂದ್ರೆ ಮೊಸರು ಹಾಕೀನಿ ರೀ. ಮತ್ತು ನಾವು ಎಷ್ಟು ಹಿಟ್ಟು ತೊಗೊಂಡಿರ್ತೀವಲ್ಲ ಅದ್ರ ಎರಡಷ್ಟು ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ ನೀರು ಹಾಕೋದ್ರಿ. ಮತ್ತು ಚಂದಂಗೆ ಅದು ಕುದಿ ಹತ್ತಿದ ಮ್ಯಾಲೆ ಏನು ಮಾಡ್ಬೇಕಪ್ಪ ಅಂತಂದ್ರೆ ಈ ಹುರಿದಿಟ್ಟಿದ್ದ ಹಿಟ್ಟು ಏನೈತೆ ನೋಡಿರಿ ಅದು ಹಾಕ್ಬೇಕು ರೀ. ಮಂದಿ ಹೇಳ್ತಿರ್ತಾರೆ ಗಂಟು ಆಗ್ತೈತಿ ಹಂಗೆ ಹಿಂಗೆ ಅಂಥೇಳಿ, ಏನು ಗಂಟು ಆಗಂಗಿಲ್ಲ ರೀ, ಏನಿಲ್ಲ ರೀ. ಹುರಿದಿರ್ತೀವಲ್ಲ ಮೊದಲು, ಹಾಗಾಗಿ ಭಾಳ ಆರಾಮಾಗಿ ಏನಾಗ್ತೈತಪ್ಪ ಅಂತಂದ್ರೆ ಅದು ಹಿಟ್ಟು ಕೂಡ್ತೈತೆ ರೀ. ನೋಡಿರಿ ಈಗ ಕುದಿ ಬರಾಕತ್ತೈತಿ, ನಾ ತೋರ್ಸಾಕತ್ತೀನಿ ಹೆಂಗೆ ಎಟ್ ಮಸ್ತ್ ಐತೆ ನೋಡಿರಿ. ಭಾರಿ ಬಾಯಿಗೆ ಒಳಗೆ ನಾಲ್ಗೆ ಮ್ಯಾಗ ಇಟ್ರೆ ಸಾಕ್ರಿ, ಅದು ಎಕ್ದಮ್ ಕರಗ್ತೈತೆ ರೀ. ಅದೇನು ಜಿಗಟೈತಿ, ಅಂಟೈತಿ, ಹಲ್ಲಿಗೆ ಅಂಟ್ತೈತಿ, ಎಲ್ಲ ಸುಳ್ಳೈತ್ರಿ. ಇದು ಮತ್ತು ಹೆಲ್ತಿಗೆ ಭಾಳ ಚಲೋ ಐತೆ ಅನ್ನೋ ಕಾರಣಕ್ಕೆ ಇದನ್ನು ನಾವು ಮ್ಯಾಲಿನ ಮ್ಯಾಲೆ ಮಾಡ್ಕೊಂಡು ತಿಂತಿರ್ತೀವಿ ರೀ. ನೋಡಿರಿ ಎಷ್ಟು ಮಸ್ತ್ ಕುದಿ ಹತ್ತೈತಿ ನೋಡಿರಿ. ಹಿಟ್ಟು ಹಾಕಾಕತ್ತೀನಿ ಎಷ್ಟು ಚಂದ ನೋಡಿರಿ, ಎಲ್ಲ ಗಟ್ಟಿ ಐತೆ ನೋಡಿರಿ. ಎಲ್ಲಾರು ಗಂಟು ಐತೇನ್ರಿ? ಇಲ್ಲ, ಆಗಿಲ್ಲ ನೋಡಿರಿ, ಎಷ್ಟು ಭಾರಿ ಆಯಿತು. ಇದನ್ನು ಏನು ಮಾಡಿದ್ರಪ್ಪ ಅಂತಂದ್ರೆ ಒಂದು ಎರಡು ನಿಮಿಷ ಒಂದು ಸ್ವಲ್ಪ ನೀರು ಹಾಕಿ ಒಂದು
ಮ್ಯಾಲೆ ಮುಚ್ಚಿಡೋದ್ರಿ, ಮತ್ತು ತಯಾರಾತು ನೋಡ್ರಿ.